ಹಾಸನದ ಕರಕೆರೆ ಕೃಷಿ ಕಾಲೇಜಿನಲ್ಲಿಂದು ದೇಶಕ್ಕಾಗಿ ನನ್ನ ಮೊದಲ ಮತ ಅಭಿಯಾನ ಆಯೋಜಿಸಲಾಗಿತ್ತು. ಹದಿನೆಂಟು ವರ್ಷ ಮೇಲ್ಪಟ್ಟವರು ಮತ್ತು ಮೊದಲ ಬಾರಿಗೆ ಮತದಾನ ಮಾಡುತ್ತಿರುವವರಿಗೆ ಮತದಾನದ ಮಹತ್ವದ ಕುರಿತು ಜಾಗೃತಿ ಮೂಡಿಸಲಾಯಿತು. ಈ ವೇಳೆ ವಿದ್ಯಾರ್ಥಿಗಳು ನನ್ನ ಮೊದಲ ಮತ ಸೆಲ್ಫಿ ಬೂತಿನ ಎದುರು ತೆಗೆದುಕೊಂಡು ಸಂಭ್ರಮಿಸಿದರು.
ಸರಿ ಆಗಿಲ್ಲ, ಕಂಪಲ್ಸರಿ ಮಾಡಿದ್ರೆ ಎಲ್ಲ ವೋಟ್ ಹಾಕ್ತಾರೆ.
ದೂರದರ್ಶನದೊಂದಿಗೆ ವಿದ್ಯಾರ್ಥಿ ಹರ್ಷ, ಹದಿನೆಂಟು ವರ್ಷ ಮೇಲ್ಪಟ್ಟ ಎಲ್ಲರೂ ಮತದಾನ ಮಾಡುವ ಮೂಲಕ ದೇಶದ ಅಭಿವೃದ್ಧಿಗೆ ಕೈಜೋಡಿಸಬೇಕು ಎಂದರು.
ವೋಟ್ ಹಾಕಿರೋದ್ರಿಂದ ಯಾರು ಮೆಜಾರಿಟಿ ಬರುತ್ತೆ ಅವ್ರು ಗೆಲ್ತಾರೆ. ದೇಶದ ಅಭಿವೃದ್ಧಿಗಾಗಿ ಎಲ್ಲ ಕೂಡ ವೋಟ್ ಮಾಡೋಣ. ಎಲ್ಲರೂ ವೋಟಿಂಗ್ ಮಾಡೋದು ಎಲ್ಲರೂ ಕೂಡ ಹಕ್ಕದು. Voting is everybody's right. Then
MeraPehlaVoteDeshKeLiye.
MeraPehlaVoteDeshKeLiye and keep supporting, keep voting all.
ಇಪ್ಪತ್ನಾಲ್ಕಕ್ಕೆ ಮುಂಬರುವ ಎಲೆಕ್ಷನಲ್ಲಿ ನಂದು ವೋಟ್ ಬರ್ತಾ ಇದೆ.
ಮತ್ತೋರ್ವ ವಿದ್ಯಾರ್ಥಿ ಪ್ರೀತಮ್, ಮೊದಲ ಬಾರಿಗೆ ಮತದಾನ ಮಾಡಲು ಸಂತಸವಾಗುತ್ತಿದೆ.
ನನಗೆ ತುಂಬ ಖುಷಿ ಇದೆ ಮತ್ತು ಕ್ಯೂರಿಯಾಸಿಟಿ ತುಂಬ ಇದೆ. Like, it's my first vote.
ಮುಂಬರುವ ಚುನಾವಣೆಯಲ್ಲಿ ತಪ್ಪದೇ ಮತದಾನ ಮಾಡುತ್ತೇನೆ ಎಂದು ತಿಳಿಸಿದರು.
ಇದಕ್ಕೋಸ್ಕರ ನಾನು ಹದಿನೆಂಟು ವರ್ಷದಿಂದ ಕಾದಿದ್ದೀನಿ. It's fundamental right. ಇದು ಎಲ್ಲರೂ ಪ್ರತಿಯೊಬ್ಬರ ಮೂಲಭೂತ ಹಕ್ಕಾಗಿರೋದ್ರಿಂದ ಎಲ್ಲರೂ ಕಂಪಲ್ಸರಿ ವೋಟ್ ಮಾಡಲೇಬೇಕು. ನನ್ನ ವೋಟಿಂದನೂ ಒಬ್ಬ ಒಂದು ದೇಶದ ಅಭಿವೃದ್ಧಿಗೆ ನನ್ನ ವೋಟು ಕಾರಣ ಆಗುತ್ತೆ ಅನ್ನೋದ್ರಿಂದ ನನಗೆ ತುಂಬ ಖುಷಿ ಇದೆ. MeraPehlaVoteDeshKeLiye.
ದೇಶದ ಡೆವಲಪ್ಮೆಂಟಲ್ಲಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ಹೇಳ್ಕೊಡ್ಬೇಕು.
ವಿದ್ಯಾರ್ಥಿನಿ ಅಮೃತವರ್ಷಿಣಿ, ಸದೃಢ ದೇಶ ನಿರ್ಮಾಣಕ್ಕೆ ಪ್ರತಿಯೊಬ್ಬರೂ ತಮ್ಮ ಹಕ್ಕನ್ನು ಚಲಾಯಿಸಬೇಕು.
ಮೊದಲನೇ ಬಾರಿ ವೋಟ್ ಮಾಡ್ತಿರೋರು ಕೂಡ ತಮ್ಮ ವೋಟ್ನ ಒಳ್ಳೆ ನಾಯಕರಿಗೆ ಕೊಡಬೇಕು. ಸೊ ಅಪ್ಕಮಿಂಗ್ ಎಲೆಕ್ಷನ್ ಏನು ಬರ್ತಾ ಇದೆ, ಅದಕ್ಕೆ ಆದಷ್ಟು ಹಳ್ಳಿ ಜನಗಳಲ್ಲಿ ಮತ್ತು ಸ್ಟೂಡೆಂಟ್ಸಲ್ಲಿ, ಯೂತ್ಸಲ್ಲಿ ಅವೇರ್ನೆಸ್ನ ಕ್ರಿಯೇಟ್ ಮಾಡಬೇಕು.
ಚುನಾವಣೆಯಲ್ಲಿ ಪ್ರತಿಯೊಬ್ಬರ ಮತವೂ ಅಮೂಲ್ಯವಾದದ್ದು ಎಂದರು.
ಸೊ ಫಸ್ಟ್ ಟೈಮ್ ವೋಟ್ ಮಾಡ್ತಿದ್ದೀವಿ, ಒಳ್ಳೆ ನಾಯಕರಿಗೆ ವೋಟ್ ಹಾಕೋಣ. Thank you.
ನಾನು ನನ್ನ ಹಕ್ಕನ್ನು ಚಲಾಯಿಸ್ತಾ ಇದ್ದೀನಿ, ನೀವು ನಿಮ್ಮ ಹಕ್ಕನ್ನು ಚಲಾಯಿಸಿ.
ನಾನು ಕೂಡ ನನ್ನ ಹಕ್ಕನ್ನು ಚಲಾಯಿಸ್ತಾ ಇದ್ದೀನಿ, ನೀವು ಕೂಡ ನಿಮ್ಮ ಹಕ್ಕನ್ನು ಚಲಾಯಿಸಿ.